ಶಿಕ್ಷಣ ಇಲಾಖೆ ಅಂತೂ ಮಿಸ್ ಮಾಡದೆ ನೋಡ್ಲೇಬೇಕಾದಂತ ಸ್ಟೋರಿ ಇದು. ಓದುವ ಹುಡುಗಿ ಮಡಿಲಿಗೆ ಮಗು, ಹಾಸ್ಟೆಲ್ನಲ್ಲೇ ಮಗುವಿಗೆ ವಿದ್ಯಾರ್ಥಿನಿಯೊಬ್ಳು ಜನ್ಮ ನೀಡಿದೆ. ಯಾದಗಿರಿ ಜಿಲ್ಲೆಯ ಹಾಸ್ಟೆಲ್ನಲ್ಲಿ ತಲೆ ತಗ್ಗಿಸುವಂತಹ ಒಂದು ಘಟನೆ ನಡೆದಿದೆ. ಸಮಾಜ ಕಲ್ಯಾಣ ಇಲಾಖೆ ನೋಡ್ಲೇಬೇಕಾದಂತ ಸ್ಟೋರಿ ಇದು. ಓದುವಂತ ಹುಡುಗಿ ಮಡ್ಲಿಗೆ ಮಗು. ಯಾದಗಿರಿ ಜಿಲ್ಲೆಯ ಹಾಸ್ಟೆಲ್ನಲ್ಲಿ ನಡೆದಿರುವಂತಹ ತಲೆ ತಗ್ಗಿಸೋ ಘಟನೆ ಇದು. ಹಾಸ್ಟೆಲ್ನ ಟಾಯ್ಲೆಟ್ನಲ್ಲೇ ಮಗುವಿಗೆ ವಿದ್ಯಾರ್ಥಿನಿ ಜನ್ಮ ಕೊಟ್ಟಿದ್ದಾಳೆ. ವಿದ್ಯಾರ್ಥಿನಿ ಗರ್ಭಿಣಿಯಾಗಿದ್ದು ಹಾಸ್ಟೆಲ್ ವಾರ್ಡನ್ಗೆ ಹಾಗಾದ್ರೆ ಗೊತ್ತಾಗ್ಲಿಲ್ವಾ? ಗರ್ಭಿಣಿಯಾದ ಬಾಲಕಿ ಶಾಲೆಗೆ ಹೋಗ್ತಾ ಇರ್ಲಿಲ್ವಾ? ನೋಡಿ, ಹತ್ತು ಹಲವು ಪ್ರಶ್ನೆಗಳು ಮೂಡ್ತಾ ಇದೆ. ವಿದ್ಯಾರ್ಥಿನಿ ಗರ್ಭಿಣಿ ಅನ್ನೋದನ್ನೇ ಹಾಸ್ಟೆಲ್ನ ಆಡಳಿತ ಮಂಡಳಿ ಏನಾದ್ರೂ ಮುಚ್ಚಿಡ್ತಾ? ಹೆರಿಗೆ ಆಗೋವರೆಗೂ ಕೂಡ ವಾರ್ಡನ್ ಆಗಿರ್ಲಿ ಅಥವಾ ಹಾಸ್ಟೆಲ್ನ ಸಿಬ್ಬಂದಿಗಳಿಗಾಗಿರ್ಲಿ ಇದು ಗಮನಕ್ಕೆ ಬಂದಿರ್ಲಿಲ್ವಾ, ಗೊತ್ತಿರ್ಲಿಲ್ವಾ? ಹೆರಿಗೆ ಆಗೋವರೆಗೆ ಹಾಸ್ಟೆಲ್ ಸಿಬ್ಬಂದಿಗಳು ಏನ್ ಮಾಡ್ತಾ ಇದ್ರು? ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡ್ತಾ ಇದೆ ಈ ಘಟನೆ. ಯಾಕಂತಂದ್ರೆ ಇಲ್ಲಿವರೆಗೂ ಕೂಡ, ಅಂದ್ರೆ ಹೆರಿಗೆ ಆಗೋವರೆಗೂ ಕೂಡ ಅವ್ರ ಗಮನಕ್ಕೆ ಬಂದಿಲ್ವಾ? ಏನ್ ಮಾಡ್ತಾ ಇದ್ರು? ಅಟ್ಲೀಸ್ಟ್ ಅವರು ಶಾಲೆಗೆ ಹೋದಂತ ಸಂದರ್ಭದಲ್ಲಿ ಶಿಕ್ಷಕರಿಗೂ ಗೊತ್ತಿಲ್ಲ. ಹಾಗಾದ್ರೆ ಅವರು ಶಾಲೆಗೆ ಹೋಗ್ತಾ ಇರ್ಲಿಲ್ವಾ? ಯಾಕೆ ಹೋಗ್ತಾ ಇರ್ಲಿಲ್ಲ? ಯಾಕೆ ಮುಚ್ಚಿಟ್ರು? ಹಾಸ್ಟೆಲ್ನ ಆಡಳಿತ ಮಂಡಳಿ ಇಲ್ಲಿ ಏನಾದ್ರೂ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾ ಇದೆಯಾ? ನೋಡಿ, ಹತ್ತು ಹಲವು ಪ್ರಶ್ನೆಗಳು ಕಾಡ್ತಾ ಇದೆ. ಹಾಸ್ಟೆಲ್ನಲ್ಲಿ ನಡೆದಿರುವಂತ ಘಟನೆ ಇದು, ತಲೆ ತಗ್ಗಿಸುವಂತ ಘಟನೆ. ಅನುಮಾನದ ಹುತ್ತ ಬೆಳೀತಾ ಇದೆ. ಓದುವಂತ ಹುಡುಗಿಯ ಮಡಿಲಿಗೆ ಮಗು ಬಂದಿರೋದ್ರ ಹಿಂದೆ ನಾನಾ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಹಾಸ್ಟೆಲ್ನಲ್ಲೇನೆ ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ ವಿದ್ಯಾರ್ಥಿನಿ. ಅದು ಯಾದಗಿರಿ ಜಿಲ್ಲೆಯ ಹಾಸ್ಟೆಲ್ನಲ್ಲಿ ನಡೆದಿರುವಂತ ಘಟನೆ ಇದು. ಹಾಸ್ಟೆಲ್ನ ಶೌಚಾಲಯ ಏನಿರುತ್ತೆ ಅಲ್ಲೇ ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ. ಯಾವಾಗ ಗರ್ಭಿಣಿಯಾಗಿದ್ಲು? ಗರ್ಭಿಣಿಯಾದಂಥ ವಿಚಾರ ಹಾಸ್ಟೆಲ್ನ ಸಿಬ್ಬಂದಿಗಳಿಗೆ ಗೊತ್ತಿರ್ಲಿಲ್ವಾ? ಆಮೇಲೆ ಶಾಲೆಗೆ ಹೋಗ್ತಾ ಇರ್ಲಿಲ್ವಾ? ಇಲ್ಲಿವರೆಗೂ ಏನ್ ಮಾಡ್ತಾ ಇದ್ರು ಅವರು? ಇದನ್ನೇನಾದ್ರೂ ಮುಚ್ಚಿಡುವಂತ ಪ್ರಯತ್ನನ?
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಯಾದಗಿರಿ ಪ್ರತಿನಿಧಿ ನಾಗಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಾದಗಿರಿ ಹಾಸ್ಟೆಲ್ನಲ್ಲಿ ಮಗುವಿಗೆ ವಿದ್ಯಾರ್ಥಿನಿ ಜನ್ಮ ಕೊಟ್ಟಿದ್ದಾಳೆ ಅಂತೇಳಿ ಗೊತ್ತಾಗ್ತಾ ಇದೆ. ಎಕ್ಸಾಕ್ಟ್ ಆಗಿ ಏನ್ ನಡೆದಿದೆ, ಏನೆಲ್ಲ ಡೀಟೇಲ್ಸ್ ಗೊತ್ತಾಗಿದೆ ನಾಗಪ್ಪ?
ಪ್ರಭು, ಇದು ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತ ಘಟನೆ. ಯಾದಗಿರಿ ಜಿಲ್ಲೆಯ ವಸತಿ ಶಾಲೆ ಒಂದರಲ್ಲಿ ಈ ಘಟನೆ ಜರುಗಿದೆ. ಏನು ಶಾಲೆಗೆ ತೆರಳುವಂತ ವಿದ್ಯಾರ್ಥಿನಿ ಓರ್ವಳು ಆ ನಿನ್ನೆ ರಾತ್ರಿ ಸುಮಾರು ಎರಡು ಗಂಟೆ ಸುಮಾರಿಗೆ ಆ ವಸತಿ ಶಾಲೆಯ ಶೌಚಾಲಯದ ಶೌಚಾಲಯದಲ್ಲಿ ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ. ಈ ಘಟನೆ ಹಿನ್ನೆ ನಡೆದ ಘಟನೆ ನಂತರ ಈಗ ಸಾಕಷ್ಟು ಅನುಮಾನಕ್ಕೆ ಕೂಡ ಕಾಡ್ತಾ ಇದೆ. ಯಾಕಂತಂದ್ರೆ ಮೇಲ್ನೋಟಿ ವಸತಿ ಶಾಲೆಯಲ್ಲಿ ಏನೋ ಸೊ ಆಕೆ ಏನು ಒಂಬತ್ತು ತಿಂಗಳು ಗರ್ಭಿಣಿಯಾಗಿದ್ದಳು. ಈ ಸಂಬಂಧಪಟ್ಟಂತೆ ಅಲ್ಲಿನ ವಾರ್ಡನ್ ಆಗಿರ್ಬೋದು, ಪ್ರಿನ್ಸಿಪಲ್ ಅವರಿಗೆ, ಶಿಕ್ಷಕರಿಗೆ ಎಲ್ಲ ಗಮನಕ್ಕಿರುತ್ತದೆ. ಆದ್ರೆ ಇಲ್ಲಿ ಮೇಲ್ನೋಟಕ್ಕೆ ಅವರ ನಿರ್ಲಕ್ಷ್ಯ ಕೂಡ ಕಾಣ್ತಾ ಇದೆ ಆ ಪ್ರಭು. ಹೀಗಾಗಿ ಈ ಸಂಬಂಧಪಟ್ಟಂತೆ ಈಗಲೇ ಶಹಾಪುರ್ ಪೊಲೀಸ್ ಠಾಣೆಯಲ್ಲಿ ಕೂಡ ಕೇಸ್ ಕೂಡ ದಾಖಲಾಗಿದೆ ಪ್ರಭು.
ನಾಗಪ್ಪ, ಅಲ್ಲ ಹಾಸ್ಟೆಲ್ ವಾರ್ಡನ್ಗಾಗಿರ್ಲಿ ಅಥವಾ ಅಲ್ಲಿದ್ದಂಥವ್ರಿಗಾಗಿರ್ಲಿ, ಅವರ ರೂಮ್ಮೇಟ್ಸು ಮತ್ತೊಬ್ಬರು ಯಾರಿಗೂ ಯಾರ ಗಮನಕ್ಕೂ ಬರ್ಲಿಲ್ವಾ? ಹೇಗೆ ಹೇಗೆ ಮುಚ್ಚಿಟ್ರು ಇದನ್ನ ಅಂತ?
ಪ್ರಭು, ಈ ಬಗ್ಗೆ ಗ್ಯಾರಂಟಿ ನ್ಯೂಸ್ಗೆ ಕೆಲ ಅಧಿಕಾರಿಗಳು ಮಾಹಿತಿ ನೀಡುವ ಪ್ರಕಾರ ಏನು ವಸತಿ ಶಾಲೆಯಲ್ಲಿ ಓದ್ತಾ ಇರುವಂತ ವಿದ್ಯಾರ್ಥಿನಿ ಶಾಲೆಗೆ ಕೂಡ ತೆರಳ್ತಾ ಇದ್ರು ಆ ತೆರಳ್ತಾ ಇದ್ರು. ಅದೇ ರೀತಿಯಾಗಿ ತಿಂಗಳಲ್ಲಿ ಸುಮಾರು ಒಂದು ತಿಂಗಳ ಕಾಲಾವಧಿಯಲ್ಲಿ ಸುಮಾರು ಹತ್ತು ದಿನಕ್ಕೂ ಹೆಚ್ಚು ಆ ಏನ್ ತನ್ನ ಊರಿಗೆ ತೆರಳ್ತಾ ಇದ್ದಳೆಂಬ ಮಾಹಿತಿ ಇದೆ. ಶಾಲೆಗೆ ಯಾವಾಗ ಆ ಶಾಲೆ ವಿದ್ಯಾರ್ಥಿನಿಗಳು ಗೈರಾದ್ರೆ ಈ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತೆ ಇಲಾಖೆ ಅಧಿಕಾರಿಗಳಿಗೆ ಯಾವ ಕಾರಣಕ್ಕೆ ಗೈರಾಗಿದ್ದಾಳೆ ಬಗ್ಗೆ ಮಾಹಿತಿ ನೀಡಬೇಕು. ಅದೇ ರೀತಿಯಾಗಿ ಆಕೆ ಏನು ಗರ್ಭಿಣಿಯಾಗಿದ್ರು ಈ ಸಂಬಂಧಪಟ್ಟಂತೆ ಅವರಿಗೆ ಕೂಡ ಮಾಹಿತಿ ಇರ್ತದೆ. ಇಷ್ಟೆಲ್ಲಾ ಅಧಿಕಾರಿಗಳು ಆ ಅಲ್ಲಿನ ವಾರ್ಡನ್ ಆಗಿರ್ಬೋದು, ಅವರು ಶಿಕ್ಷಕರು ಕೂಡ ನಿರ್ಲಕ್ಷ್ಯ ಮಾಡಿದರ ಬಗ್ಗೆ ಮಾಹಿತಿ ಕೂಡ ಬೆಳಕಿಗೆ ಬರ್ತಾ ಇದೆ Prabhu.
Okay, thank you Nagappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.